ಕೊಳ್ಳೇಗಾಲ ಪಟ್ಟಣದ ಕೃಷಿ ಸಂಪರ್ಕ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಕೃಷಿ ಸಿಂಚನ್ ಯೋಜನೆ ಅಡಿಯಲ್ಲಿ ಕೃಷಿ ಪರಿಕರಗಳನ್ನು ಶಾಸಕ ಎಆರ್ ಕೃಷ್ಣಮೂರ್ತಿಯವರು ವಿತರಿಸಿ ಮಾತನಾಡಿ, ಸುಮಾರು ನಾನೂರ ಎಂಬತ್ತೆರಡು ರೈತರಿಗೆ ಈ ಯೋಜನೆ ಪೈಕಿ ಮುನ್ನೂರ ಐವತ್ತೊಂದು ಸಾಮಾನ್ಯ, ತೊಂಬತ್ತೊಂದು ಪರಿಶಿಷ್ಟ ಜಾತಿ, ನಲವತ್ತಾರು ಪರಿಶಿಷ್ಟ ವರ್ಗದವರು ಈ ಯೋಜನೆಯನ್ನು ಪಡೆಯುವರು. ಈ ಪರಿಕರಗಳಲ್ಲಿ ಎರಡು ವಿಧವಾದ ಪೈಪ್ಗಳು ಇದ್ದು, ಈ ಪೈಕಿ ಎರಡು ಇಂಚ್ ಪೈಪ್ನ ಬೆಲೆ ಇಪ್ಪತ್ಮೂರು ಸಾವಿರದ ಐನೂರ ಅರವತ್ತು ರುಗಳು, ಸಬ್ಸಿಡಿ ಮೊತ್ತ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ರುಗಳು. ಆದರೆ ರೈತರು ನಾಲ್ಕು ಸಾವಿರದ ನೂರ ತೊಂಬತ್ತು ರುಗಳು ಪಾವತಿಸಬೇಕು. ಎರಡು ಪಾಯಿಂಟ್ ಐದು ಇಂಚಿನ ಪೈಪ್ನ ಬೆಲೆ ಇಪ್ಪತ್ತಾರು ಸಾವಿರದ ನಾನ್ನೂರ ನಲವತ್ತೆರಡು ರುಗಳು, ಸಬ್ಸಿಡಿ ಮೊತ್ತ ಇಪ್ಪತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೈದು ರುಗಳು. ರೈತರು ನಾಲ್ಕು ಸಾವಿರದ ಆರುನೂರ ಅರವತ್ತು ರುಗಳನ್ನು ಪಾವತಿಸಬೇಕಾಗುತ್ತದೆ. ಇದರಲ್ಲಿ ಮೂವತ್ತು ಪೈಪ್ ಹಾಗೂ ಐದು ಜೆಟ್ಗಳು ಒಳಗೊಂಡಿರುತ್ತವೆ ಎಂದರು. ಹಾಗೂ ರೈತರು ಈ ಪರಿಕರಗಳನ್ನು ಬೇರೆಯವರಿಗೆ ಮಾರದೆ ತಾವೇ ಬಳಸಬೇಕೆಂದು ತಿಳಿಸಿದರು.
ಬೆನಿಫಿಷರಿ ಪೈಕಿ ಸಾಮಾನ್ಯ ರೈತರಿಗೆ ಸುಮಾರು ಮುನ್ನೂರ ಐವತ್ತೊಂದು, ಪರಿಶಿಷ್ಟ ಜಾತಿಯವರಿಗೆ ಸುಮಾರು ತೊಂಬತ್ತು ಜನ, ಪರಿಶಿಷ್ಟ ವರ್ಗದವರಿಗೆ ನಲವತ್ತಾರು ಜನ, ಒಟ್ಟು ನಾನ್ನೂರ ಎಂಬತ್ತೇಳು ಜನಕ್ಕೆ ಈ ಒಂದು ವಿತರಣಾ ಕಾರ್ಯಕ್ರಮ ಇವತ್ತು ಶಾಸಕನಾಗಿ ಸಾಂ ನಾನು ಸಾಂಕೇತಿಕವಾಗಿ ಇವತ್ತು ಇದನ್ನು ಈ ಸಂದರ್ಭದಲ್ಲಿ ವಿತರಣೆ ಮಾಡ್ತೇನೆ. ಮಾನ್ಯ ನಮ್ಮ ಸಹಾಯಕ ನಿರ್ದೇಶಕಿಯಾದಂಥ ಶ್ರೀಮತಿ ಸುಂದರಮ್ಮನವರು ಹೇಳುವ ಹಾಗೆ ಈ ನಾನ್ನೂರ ಎಂಬತ್ತೇಳು ಕೂಡ ಆನ್ಲೈನ್ ಅಪ್ಲಿಕೇಶನ್ ಮುಖಾಂತರನೇ ಈ ರೈತರು ಅರ್ಜಿ ಹಾಕಬೇಕು. ಅದರಲ್ಲಿ ನಾನ್ನೂರ ಎಂಬತ್ತೇಳು ಕೂಡ ಈ ಟಾರ್ಗೆಟ್ನ ರೀಚ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಇದರಲ್ಲಿ ಉಳ್ಕೊಳ್ಬೋದು. ಉಳ್ಕೊಂಡ ಸಂದರ್ಭದಲ್ಲಿ ಎಲ್ಲಿ ಡಿಮ್ಯಾಂಡ್ ಇದೆ ಅಲ್ಲಿಗೆ ಇದನ್ನು ನಾವು ನಮ್ಮ ಕೃಷಿ ಉಪನಿರ್ದೇಶಕರಿರ್ಬೋದು, ಜಂಟಿ ನಿರ್ದೇಶಕರಿರ್ಬೋದು, ಜಿಲ್ಲೆಯಲ್ಲಿ ಅವರು ಒಪ್ಪಿಗೆ ಪಡೋದು. ಎಲ್ಲಿ ನಮ್ಮ ನಾನು ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೇನೆ, ಇದು ನಮ್ಮ ಕ್ಷೇತ್ರದ ಟಾರ್ಗೆಟು, ನಮ್ಮ ಕ್ಷೇತ್ರದ ರೈತರಿಗೆ ವಿನಿಯೋಗ ಆಗ್ತಕ್ಕಂಥ ರೀತಿಯಲ್ಲಿ ನೀವು ಇದು ಅನುಮೋದನೆ ಪಡೆದು ಉಳಿದಂಥ ಈ ಒಂದು ಪರಿಕರಗಳನ್ನ ನಮ್ಮ ಕ್ಷೇತ್ರದ ರೈತರಿಗೆ, ಅದು ಯಳಂದೂರು ಭಾಗ ಇರ್ಬೋದು ಅಥವಾ ಸಂತೆಮರಳ್ಳಿ ಭಾಗ ಅಂದರೆ ಚಾಮರಾಜನಗರ ತಾಲೂಕಿನ ಭಾಗ ನಮ್ಮ ಕ್ಷೇತ್ರ ಸಂಬಂಧಪಟ್ಟಂಥ ರೈತರಿರ್ಬೋದು, ಇವರಿಗೆ ಇದು ವಿನಿಯೋಗ ಆಗ್ತಕ್ಕಂಥ ರೀತಿಯಲ್ಲಿ ನೀವು ಉಳಿದಂಥ ಈ ಒಂದು ಪರಿಕರಗಳನ್ನ ನಮ್ಮ ಕ್ಷೇತ್ರದ ರೈತರಿಗೆ ವಿತರಣೆ ಮಾಡ್ತಕ್ಕಂಥ ರೀತಿ ತಾವು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇದರಲ್ಲಿ ಎರಡು ವಿಧ ಇದೆ ಈ ಪೈಪಲ್ಲಿ. ಎರಡು ಇಂಚ್ ಪೈಪು ಅಂತ ಇದೆ, ಎರಡೂವರೆ ಇಂಚ್ ಪೈಪು ಅಂತ ಇದೆ. ಎರಡು ಇಂಚ್ ಪೈಪ್ಗೆ ಇವತ್ತು ಇಪ್ಪತ್ತ್ಮೂರು ಸಾವಿರದ ಐನೂರ ಅರವತ್ತೆಂಟು ರೂಪಾಯಿ ಆಗುತ್ತೆ ಪೂರ್ಣ.
ಪೂರ್ಣ
ಎಷ್ಟು ಪೈಪು?
ಮೂವತ್ತು ಪೈಪು ಐದು ಜೆಟ್.
ಮೂವತ್ತು ಪೈಪು ಮತ್ತು ಐದು ಜೆಟ್ಟು ಜಿ ಎ ಪೈಪ್ಸ್ ಅಲ್ಲದು. ಹಾಗೆ ಇದಕ್ಕೆ ಧನಸಹಾಯ ಸುಮಾರು ಹತ್ತೊಂಬತ್ತು ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಆಗುತ್ತೆ ಸರ್ಕಾರದಿಂದ.
ರೈತರ ವಂತಿಕೆ ಸುಮಾರು ನಾಲ್ಕು ಸಾವಿರದ ನೂರ ಮೂವತ್ತೊಂಬತ್ತು ರೂಪಾಯಿ ಮಾತ್ರ ಅವರು ಮರುಪಾವತಿ ಮಾಡಬೇಕು, ಕಟ್ಟಬೇಕು. ಎರಡೂವರೆ ಇಂಚ್ ಪೈಪ್ಗೆ ಇದು ಪೂರ್ಣ ದರ ಇಪ್ಪತ್ತಾರು ಸಾವಿರದ ನಾನ್ನೂರ ನಲವತ್ತೆರಡು ರೂಪಾಯಿಗಳು. ಅದರಲ್ಲಿ ಧನ ಸಹಾಯ ಸುಮಾರು ಇಪ್ಪತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿಗಳು ಮತ್ತು ರೈತರ ವಂತಿಕೆ ಇದರಲ್ಲಿ ನಾಲ್ಕು ಸಾವಿರದ ಆರುನೂರ ಅರವತ್ತೇಳು ರೂಪಾಯಿಯನ್ನು ಅವ್ರು ಕಟ್ಟಬೇಕು. ಸೊ ಹಾಗಾಗಿ ಈ ನಮ್ಮ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಈ ಕೃಷಿ ಇಲಾಖೆಯಲ್ಲಿ ಏನು ಇವತ್ತು ರೈತರ ಒಂದು ಏಳಿಗೆಗೋಸ್ಕರ ಈ ಒಂದು ಪರಿಕರನ ವಿತರಣೆ ಮಾಡ್ತಾರೆ. ನಾನು ರೈತ ಬಾಂಧವರು ಕೇಳ್ಕೊಳ್ತಕ್ಕಂಥದ್ದು, ನಿಮ್ಮ ಜಮೀನಿನ ಸ್ವಂತ ಬಳಕೆಗೆ ಇದನ್ನು ಉಪಯೋಗಿಸ್ಕೊಳ್ಳಿ, ಯಾರು ಕೂಡ ಇದನ್ನು ಮಾರಾಟ ಮಾಡಲಿಕ್ಕೆ ಹೋಗಬೇಡಿ.